ಕಿತ್ತಂಡೂರು ವೆಂಕಟ್ರಾಮ್ರವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಜಿಲ್ಲಾ ಮಟ್ಟದ ಸಿರಿಧಾನ್ಯ ಹಬ್ಬಕ್ಕೆ ಚಾಲನೆ, ಮುಂದಿನ ಎರಡು ದಿನಗಳು ಮುಂದುವರಿಕೆ, ಜಿಲ್ಲೆಯ ರೈತರು ಇದರ ಸದುಪಯೋಗ ಪಡೆದುಕೊಳ್ಳಲು ಮನವಿ. ಕೋಲಾರ ಜಿಲ್ಲಾ ಕೇಂದ್ರದಲ್ಲಿ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತಿ ವತಿಯಿಂದ ಫಲಪುಷ್ಪ ಪ್ರದರ್ಶನ ಕಾರ್ಯಕ್ರಮದ ಅಂಗವಾಗಿ ಗಣರಾಜ್ಯೋತ್ಸವದ ದಿನದಂದೇ ನಡೆದ ಜಿಲ್ಲಾ ಮಟ್ಟದ ಸಿರಿಧಾನ್ಯಗಳ ಹಬ್ಬ, ಸಿರಿಧಾನ್ಯಗಳ ಸಂಸ್ಕರಣೆ ಮತ್ತು ಮೌಲ್ಯ ಸರಪಳಿ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಕೃಷಿ ಇಲಾಖೆ ಆವರಣದಲ್ಲಿ ಜಿಲ್ಲೆಯ ರೈತರಿಗೆ ಏರ್ಪಡಿಸಲಾಗಿತ್ತು. ಡಾಕ್ಟರ್ ಪಾಪಿರೆಡ್ಡಿ, ಕೃಷಿ ವಿಜ್ಞಾನ ಕೇಂದ್ರ ಕುರುಬೂರು ಹಿರಿಯ ವಿಜ್ಞಾನಿಗಳು, ಕೋಲಾರ ತೋಟಗಾರಿಕಾ ಕಾಲೇಜಿನ ವಿಜ್ಞಾನಿ ಡಾಕ್ಟರ್ ಸಿಎಸ್ ಚಿಕ್ಕಣ್ಣ, ಕೆಜಿಎಫ್ ತಾಲೂಕಿನ ಪ್ರಗತಿಪರ ರೈತರು, ಸಿರಿಧಾನ್ಯಗಳ ತಜ್ಞರು ಆದ Margaret I C U foods private limited ನಿರ್ದೇಶಕರು, ಸಂಪನ್ಮೂಲ ವ್ಯಕ್ತಿಗಳಾದ ಮುಳುಬಾಗಿಲು ತಾಲೂಕು ತೊಂಡಹಳ್ಳಿ ಅರಿವು ಪ್ರಭಾಕರ್, ಸಹಾಯಕ ಕೃಷಿ ನಿರ್ದೇಶಕರು ಹಾಗೂ ಕಾರ್ಯಕ್ರಮದ ಉಸ್ತುವಾರಿಗಳು, ಕೋಲಾರ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರಾದ ಮಹೇಶ್ ಬಾಬು, ಜಂಟಿ ಕೃಷಿ ನಿರ್ದೇಶಕರಾದ ಎಂಆರ್ ಸುಮಾ, ಉಪ ಕೃಷಿ ನಿರ್ದೇಶಕರಾದ ಜಿಆರ್ ಭವ್ಯರಾಣಿ ಮತ್ತು ನಾಗರಾಜು ಎಸ್ ಮುಂತಾದವರು ರೈತರಿಗೆ ಸಿರಿಧಾನ್ಯಗಳ ಬೆಳೆ ಬೆಳೆಯುವುದು, ಮಾರುಕಟ್ಟೆ ತಾಂತ್ರಿಕ ವಿಚಾರಗಳ ಬಗ್ಗೆ, ಸಿರಿಧಾನ್ಯಗಳ ಪ್ರಾಮುಖ್ಯತೆ ಬಗ್ಗೆ ವಿವರಿಸಿದರು. ದೃಶ್ಯ ಮಾಧ್ಯಮದ ಮೂಲಕವೂ ರೈತರಿಗೆ ಅರ್ಥವಾಗುವಂತೆ ವಿವರಿಸಿದರು. ವರದಿ ಕಿತ್ತಂಡೂರು ವೆಂಕಟರಾಮ್, ಪಂಚ್ ನ್ಯೂಸ್, ಕೋಲಾರ.
ಸ್ವಂತ ಎಂಟು ಎಕರೆ ಜಮೀನನ್ನ ಕೊಂಡುಕೊಂಡು ಅದರಲ್ಲಿ ಸಿರಿಧಾನ್ಯಗಳಾದ ನವಣೆ, ಬರ್ಗು, ಊದಲು, ಆರ್ಕ, ಸಾಮೆ ಈ ರೀತಿ ವಿವಿಧ ಸಿರಿಧಾನ್ಯಗಳನ್ನು ಬೆಳೆದು ಅದರ ಒಂದು ಮಾಲ್ಟು ಮತ್ತು ಪೌಡ್ರು, ಪ್ಯಾಕಿಂಗು ಅವನ್ನೆಲ್ಲ ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ. ಅನೇಕ ರೈತರು ತಾವೆಲ್ಲ ಕೇಳ್ತೀರಾ, ನಾವು ಸಿರಿಧಾನ್ಯಗಳನ್ನು ಬೆಳೆದಿದ್ದೀವಿ ಸರ್, ಸಾಮೆ ಬೆಳೆದಿದ್ದೀವಿ, ಆರ್ಕ ಬೆಳೆದಿದ್ದೀವಿ, ಬರ್ಗು ಬೆಳೆದಿದ್ದೀವಿ, ಅದನ್ನ ಎಲ್ಲಿ ನಾವು ಮಾರಾಟ ಮಾಡಬೇಕು ಅಂತ. ಸೊ ಅದ್ರ ಬಗ್ಗೆ ಈಗ ಮಾರ್ಗರೇಟ್ ಅಂತ ಮೇಡಮ್ ಬಂದಿದ್ದಾರೆ. ಅವರು ಅದನ್ನ ಖರೀದಿನೂ ಮಾಡ್ತಾರೆ, ಮತ್ತೆ ಸಂಸ್ಕರಣೆ ಮಾಡಿ ಬೇರೆ ಕಡೆ ಮಾರಾಟನೂ ಮಾಡ್ತಾರೆ.
ಈ ಸಿರಿಧಾನ್ಯದ ಬಗ್ಗೆ ಅರಿವು ಚಾರಿತ್ರ್ಯ ಓದಿದ್ದಾಗ ನನಗೆ ಮೂಡಿತ್ತು. ಸಿರಿಧಾನ್ಯ ಎನ್ನುವುದು ನಮ್ಮ ಪುರಾತನರು ನಮಗೆ ಕೊಟ್ಟು ಬಿಟ್ಟು ಹೋದಂತಹ ಒಂದು ಸಿರಿತನವನ್ನು ಕೊಡುವಂತಹ ಸೀರಿಯಲ್ಸ್ ಗ್ರೀನ್ಸ್ ಆಗುತ್ತೆ. ಅದು ಧಾನ್ಯಗಳು ನಮಗೆ ಸಿರಿತನ ಆರೋಗ್ಯದಲ್ಲೂ ಅಂತೂ ಆಗಲಿ ಶ್ರೀಮಂತಿಕೆಯಲ್ಲಾಗಲಿ ಸಿರಿಧಾನ್ಯ ಕೊಡುವಂತಹ ಒಂದು ಸಿರಿತನ ಯಾವುದು ಕೊಡೋದಕ್ಕೆ ಸಾಧ್ಯವಾಗಲ್ಲ ಅನ್ನೋದು ತಿಳಿವಳಿಕೆ ಬಂದ ಮೇಲೆ ಅದನ್ನ ಬೆಳೆಸೋಕ್ಕೆ ಶುರು ಮಾಡಿದ್ವಿ. ಶುರು ಮಾಡಿದ ಮೇಲೆ ಅದು ಎಷ್ಟು ದಿನ ಆಗುತ್ತೆ? ನೈಂಟಿ ಡೇಸ್ అల్వా? తొంభై దినాలు పడుతుంది దాన్ని పెంచడానికి. పెంచిన తర్వాత దాన్ని ప్రాసెస్ చేయాలంటే మాకు ఎక్కడ ఒక యూనిట్ దొరకలేదండి.
దాన్ని పెంచినాము, కానీ దాన్ని బియ్యం చేయాలంటే ఎక్కడ చేయాలి, ఎలా తినాలి అనే బుద్ధి మాకు లేదు. అప్పుడు అక్కడక్కడ చుట్టి తిరిగి చూసినప్పుడు ಚನ್ನಪಟ್ಟಣ ಮನೋಹರ್ అనేవాళ్ళు మాకు ఈ ప్రైమరీ ప్రాసెసింగ్ ఎలా చేయాలి, ಪ್ರಾಥಮಿಕ ಪ್ರಾಸೆಸಿಂಗ್ ಹೆಂಗ್ ಮಾಡುವುದು ಅನ್ನೋ ಅರಿವನ್ನು ಮೂಡಿಸಿದ್ರು. ಆಗ ಎರಡು ಸಾವಿರ ಸ್ಕ್ವೇರ್ ಫೀಟ್ ಏರಿಯಾದಲ್ಲಿ ಚಿಕ್ಕ ಚಿಕ್ಕ ಮೆಷಿನ್ಗಳನ್ನು ಹಾಕಿ ನಾವು ನಾವು ಬೆಳೆದಂತಹ ಸಿರಿಧಾನ್ಯಗಳನ್ನು ಪ್ರಾಸೆಸ್ ಮಾಡಿದ್ವಿ. ಪ್ರಾಸೆಸ್ ಮಾಡಿದಾಗ ನಮ್ಗೆ ಬರ್ತಾ ಇದ್ದಿದ್ದು ಒಂದು ನೂರು ಕೆ ಜಿ, ನೂರೈವತ್ತು ಕೆ ಜಿ ಅಷ್ಟೇ. ಇವಾಗ ನೀವು ಒಂದು ಕೆ ಜಿ ಕೊಟ್ಟರೆ ನನಗೆ ಎಪ್ಪತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಔಟ್ಪುಟ್ ಬರೋದು ಕಷ್ಟ. ಆದರೆ ಮಾರುವಾಗ ನಮ್ಮ ಹತ್ರದಿಂದ ತಗೊಳ್ಳೋ ಅಂತಹ ಹೋಲ್ಸೇಲರು ತಗೊಳ್ಳೋ ರೇಟ್ ತುಂಬ ಕಡಿಮೆ. ಅದೇ ಥರ ರೈತರಿಗೂ ನಾವು ಕೊಡೋ ರೇಟು ತುಂಬ ಕಡಿಮೆ ಇತ್ತು. ಯಾಕಂದರೆ ತಿನ್ನೋರು ತುಂಬ ಕಡಿಮೆ, ಕೇಳೋರು ಯಾರೂ ಇಲ್ಲ. ಎರಡು ಸಾವಿರದ ಹದಿನೇಳರಲ್ಲಿ ಸಾಮೇದ ರೇಟು ಹದಿ ಹದಿಮೂರು ರೂಪಾಯಿ ಕೆ ಜಿ, ಇಲ್ಲಾಂದರೆ ಹದಿನೇಳು ರೂಪಾಯಿ ಕೆ ಜಿ ಸಿಗ್ತಾ ಇರಲಿಲ್ಲ. ನಾವು ಊರೂರ್ಗೆ ಹೋದ್ವಿ, ನಮ್ಗೆ ಸಿಗ್ತಾ ಇಲ್ಲ ಅಂದ್ಬಿಟ್ಟು. ಆದರೆ ಇವತ್ತಿನ ರೇಟು ನಿಮ್ಗೆ ಗೊತ್ತಿದೆ. ಯಾಕೆ? ಎಲ್ರಿಗೂ ಆರೋಗ್ಯದ ಬಗ್ಗೆ ಅರಿವು ಮೂಡಿದೆ. ನಾವು ಈ ಎರಡು ಸಾವಿರ ಸ್ಕ್ವೇರ್ ಫೀಟಲ್ಲಿ ಸ್ಟಾರ್ಟ್ ಮಾಡಿದವರು ಕೃಷಿ ಇಲಾಖೆ ನಿಮ್ಮ ಪ್ರಾಸೆಸ್ ಎಷ್ಟು ಚಂದ ಬಂದಿದೆ ಅಂದ್ಬಿಟ್ಟು ರೈತ ಸಿರಿ ಅನ್ನೋ ಪ್ರೋಗ್ರಾಮಲ್ಲಿ ನಮ್ಮನ್ನು ಮೂಡಿಸ್ಕೊಂಡು ನಮಗೆ ಒಂದು ಗ್ರಾಂಟ್ ಕೊಟ್ಟರು. ಹೋಗಿ ನೀವು ಲೋನ್ ಮಾಡಿ, ಲೋನ್ ಮಾಡಿ ಅದರಲ್ಲಿ ಹತ್ತು ಲಕ್ಷ ತನಕ ಮ್ಯಾಕ್ಸಿಮಮ್ ನಿಮಗೆ ಗ್ರಾಂಟ್ ಕೊಡ್ತೀವಿ, ನಿಮ್ಮ ಘಟಕನ ದೊಡ್ಡದು ಮಾಡಿ ಅಂತ. ಇವತ್ತು ಅದೇ ಘಟಕ ಆರು ಸಾವಿರ ಸ್ಕ್ವೇರ್ ಫೀಟಲ್ಲಿ ನೆಲೆ ಮಾಡಿದೆ. ಒಂದು ದಿನಕ್ಕೆ ಐದು ಟನ್ ಅಷ್ಟು ಔಟ್ಪುಟ್ ನಾವು ಕೊಡ್ತಿದ್ದೀವಿ. ಎಲ್ಲ ಕಡೆ ಭಾರತ ದೇಶದ ಎಲ್ಲ ಕಡೆ ರಾಜ್ಯಗಳಿಗೂ ಕಳಿಸ್ತಿದ್ದೀವಿ. ಸೊ ಇದರಿಂದ ಏನು ಅರ್ಥ ಆಗುತ್ತೆ ಅಂದರೆ, ಸಿರಿಧಾನ್ಯ ಯಾವತ್ತೂ ನಮ್ಮನ್ನ ಕೈ ಬಿಟ್ಟಿಲ್ಲ. ಇದನ್ನು ತಿನ್ನೋರು ಹೆಚ್ಚು ಆದರೆ ಬೆಳೆಸೋರು ಹೆಚ್ಚಾಗ್ತಾರೆ. ಪ್ರಾಸೆಸ್ ಮಾಡಲಿಕ್ಕೆ ನಮಗೂ ಒಳ್ಳೆ ಬೀಜ ಸಿಗುತ್ತೆ. ಇವಾಗ ತಾನೇ ಕೇಳ್ತಿದ್ರು, ಬೀಜ ಎಲ್ಲಿ ಸಿಗುತ್ತೆ? ನಮ್ಮ ಹತ್ರ ಸಿಗುತ್ತೆ. ಯಾಕೆ ಪಾಲಿಶ್ ಮಾಡೋದಿಲ್ಲ ಅಂದ್ರೆ, ಅದರಲ್ಲಿರುವಂತಹ ನಾರಿನಂಶ ತೆಗೆದುಬಿಟ್ರೆ ಎಂಥ ವಿಧವಾದ ಆರೋಗ್ಯಕರ ಆಹಾರ ಕೊಡುವಂಥದ್ದು ನಮ್ಮ ಕೈಯಲ್ಲಿ ಇರಲ್ಲ. ಹಾಗಾಗಿ ನಾವೆಲ್ಲದನ್ನ ಅನ್ಪಾಲಿಶ್ಡ್ ಆಗಿ ಕೊಡುವುದು. ನಮ್ ನಿಮ್ಗೆ ನಾನೊಂದು ವಿಡಿಯೋ ತೋರಿಸ್ತೀನಿ ನೋಡಿ, ಆ ಘಟಕದಲ್ಲಿ ಎಂತೆಂಥ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ. ನಿಮ್ಮನ್ನ ಏನಕ್ಕೆ ಬೆಳೆಸಿ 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 ಅಂತ ಭಾರತ ದೇಶ ಕೇಳ್ಕೊಳ್ತಾ ಇದೆ, ರಾಜ್ಯದಲ್ಲಿ ಕೇಳ್ಕೊಳ್ತಾ ಇದ್ದಾರೆ, ಜಿಲ್ಲಾ ಮಟ್ಟದಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಜಿ ಟ್ವೆಂಟಿ ಸಭಾಂಗಣಕ್ಕೆ ನಾನು ಅಲ್ಲಿ ಹೋಗಿದ್ದೆ, ಡೆಲ್ಲಿಯಲ್ಲಿ ಸೆಪ್ಟೆಂಬರ್ ಅಲ್ಲಿ ನಡೀತು. ಕರ್ನಾಟಕದಿಂದ ನನ್ನನ್ನು ಕಳಿಸಿದ್ರು. ಅಲ್ಲಿ ಹೋದಾಗ ನಮ್ಮ ಭಾರತ ದೇಶವಾಗಲಿ ಕರ್ನಾಟಕ ರಾಜ್ಯವಾಗಲಿ ಸಿರಿಧಾನ್ಯದಲ್ಲಿ ಮೇಲ್ಕೈ ಎತ್ತಿ ನಿಂತಿದೆ ಅನ್ನೋದನ್ನ ಅರಿವು ಮೂಡಿಸ್ತಾರೆ, ನಮಗೂ ಅಲ್ಲಿ ಗೊತ್ತಾಗತ್ತೆ. ಆದ್ರೆ ಇಲ್ಲಿ ನಾವು ಬೆಳೆಸಲಿಕ್ಕೆ ಹಿಂದೆಜ್ಜೆ ಹಾಕ್ತೀವಿ. ಯಾಕೆ ಹಿಂದೆಜ್ಜೆ ಯಾಕೆ ಹಾಕ್ತೀವಿ ಅಂದ್ರೆ, ಯಾರು ತಿನ್ನಲ್ಲ, ಅದನ್ನ ಮಾಡೋ ರೀತಿ ಗೊತ್ತಾಗಲ್ಲ, ಹಾಗಾಗಿ ಬಿಟ್ಬಿಡ್ತೀವಿ ಅದನ್ನ. ನೂಡಲ್ಸ್ ಕೊಡ್ತೀವಿ ಮಕ್ಕಳಿಗೆ. ಏನಕ್ಕೆ ಕೊಡ್ತೀವಿ ನೂಡಲ್ಸ್? ಇಮಿಡಿಯೇಟ್ ಆಗಿ ಕೆಲಸ ಆಗುತ್ತೆ, ಎರಡು ನಿಮಿಷದಲ್ಲಿ ಮಾಡಿ ಕೊಟ್ಬಿಡ್ಬೋದು ಅಲ್ವಾ? ಅದಾಗಲ್ಲ ಸಿರಿಧಾನ್ಯದಲ್ಲಿ. ನೀವು ನೆನೆಸ್ಬೇಕಾಗತ್ತೆ ಅದನ್ನ. ಆಮೇಲೆ ನೀವು ದೋಸೆ ಹಿಟ್ಟಿಗಾದ್ರೂ ಹಾಕಿ, ಇಡ್ಲಿ ಹಿಟ್ಟಿಗಾದ್ರೂ ಹಾಕಿ, ಅದು ಚೆನ್ನಾಗೇ ಬರುತ್ತೆ. ಇವಾಗ ನಾವು ಎಂಟು ವರ್ಷದಿಂದ ಅದನ್ನೇ ಅಳವಡಿಸ್ತಾ ಇದ್ದೀವಿ. ಏನಕ್ಕಂದ್ರೆ ನಾವು ಫಸ್ಟ್ ತಿಂದ್ರೇನೆ ಬೇರೆಯವ್ರಿಗೆ ಅದನ್ನ ಹೇಳಲಿಕ್ಕೆ ನಮ್ಗೆ ಯೋಗ್ಯತೆ ಇರೋದು. ಮೂರ್ ಹೊತ್ತುನು ಅದನ್ನ ತಿಂತಿದೀವಿ ನಾವು. ಪೊಂಗಲ್ ಮಾಡ್ಬೋದು, ಬಿಸಿಬೇಳೆ ಬಾತ್ ಮಾಡ್ಬೋದು, ನೀವು ಗಂಜಿ ಮಾಡ್ಬೋದು, ದೋಸೆ ಮಾಡ್ಬೋದು, ಇಡ್ಲಿ ಮಾಡ್ಬೋದು, ಎಲ್ಲ ವಿಧವಾದ ಆಹಾರಗಳನ್ನ ನಾವು ಮಾಡ್ಬೋದು. ಮಧ್ಯಾಹ್ನದಲ್ಲಿ ಅಕ್ಕಿ ತಿನ್ನೋದ್ರ ಬದಲು ಅದನ್ನ ನೀವು ನೆನೆಸಿಟ್ಟು ಅಕ್ಕಿ ಜಾಗದಲ್ಲಿ ಅದನ್ನ ಬೇಯಿಸಿ, ಏನೇ ಆಗ್ಲಿ, ನೀವು ನಾನ್ ವೆಜಿಟೇರಿಯನ್ ಆಗಿರಿ, ವೆಜಿಟೇರಿಯನ್ ಆಗಿರಿ, ಅದನ್ನ ಮಾಡ್ಕೊಂಡು ತಿಂದ್ರೆ ನಿಮ್ಗೆ ಗೊತ್ತಾಗುತ್ತೆ ನಿಮ್ ಹೊಟ್ಟೆ ಮೇಲೆ ಅದು ಎಂತಹ ಪ್ರಭಾವ ಬೀರುತ್ತೆ ಅಂತ. ಪಾಸಿಟಿವ್ ಇಂಪ್ಯಾಕ್ಟ್, ಅದು ನಿಮ್ಗೆ ಯಾವ ತರದ ಸೈಡ್ ಎಫೆಕ್ಟ್ಸು ಕೊಡೋದಿಲ್ಲ. ಕಾನ್ಸ್ಟಿಪೇಷನ್, ದಿನ ಮಲ ಕಳಿಯೋದ್ರಲ್ಲಿ ಎಷ್ಟು ಜನ ಕಷ್ಟಪಡ್ತಿದ್ದಾರೆ, ಅದರಿಂದ ಎಷ್ಟು ವಿಧವಾದ ಕ್ಯಾನ್ಸರ್ಗಳು ಬರುತ್ತೆ, ಶುಗರ್ ಬರುತ್ತೆ ಅನ್ನೋದೆಲ್ಲ ನಮ್ಗೆ ತಿಳಿದಿದೆ. ಒಂದ್ಸಲ ನಾವು ಯೋಚನೆ ಮಾಡ್ಬೇಕು, ಹಾಸ್ಪಿಟಲ್ಸ್ಗಳು ಎಷ್ಟಾಗಿದೆ. ನೀವು ಬೆಳೆಸೋದಾಗ್ಲಿ, ನಾವು ಖರೀದಿ ಮಾಡೋದಾಗ್ಲಿ ಒಳ್ಳೇದಾಗೇ ಇರುತ್ತದೆ. ನೀವು ದಯವಿಟ್ಟು ಬನ್ನಿ, ನಮ್ಮ ಘಟಕನ ನೋಡಿ. ಯಾವುದು ಅಲ್ಲಿ ಬಂದ್ಬಿಟ್ಟು ಒಂದು ಕಮರ್ಷಿಯಲ್ಗೋಸ್ಕರ ಮಾಡ್ತಿಲ್ಲ ಅನ್ನೋದನ್ನ ಹೇಳಲ್ಲ. ಹಂಡ್ರೆಡ್ ಪರ್ಸೆಂಟ್ ಡೆಫಿನೆಟ್ಲಿ ಬಿಸ್ನೆಸ್ ಅಂದಮೇಲೆ ಅದರಲ್ಲಿ ಆದಾಯ ಇರಲೇಬೇಕು. ಅದ್ರ ಜೊತೆಗೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋದು ಕೂಡ ನಮಗೆ ಇದೆ. ಕೊಡೋದನ್ನ ಕರೆಕ್ಟಾಗಿ ಕೊಟ್ರೆ ಅದು ಸೇರೋ ಜಾಗದಲ್ಲಿ ಕರೆಕ್ಟಾಗಿ ಸೇರುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿ ಮೂಡಿಸ್ಕೊಟ್ಟಿದ್ದಾರೆ ಕೃಷಿ ಇಲಾಖೆ. ಸೊ ಹಾಗಾಗಿ ನಾವೆಲ್ಲೂ ಅಡ್ವರ್ಟೈಸ್ಮೆಂಟ್ ಮಾಡಿಲ್ಲ, ಎಲ್ಲೂ ಫೇಸ್ಬುಕ್ ಮೀಡಿಯಾ ಎಲ್ಲ ಬಂದಿದ್ದು ಲಾಸ್ಟ್ ನವೆಂಬರಿಂದ ಮಾತ್ರ. ಸೊ ಹಾಗಾಗಿ you don't have to doubt yourself. ನಿಮ್ಮ ಬಗ್ಗೆ ನೀವೇ ಸಂದೇಹ ಯಾವ ವಿಷಯದಲ್ಲಿ ಪಡಬೇಡಿ. ನಾವು ಪಾಠ ಕಲ್ತಿದ್ದು ರೈತರ ಬಗ್ಗೆ ಫಸ್ಟ್ ಸ್ಟ್ಯಾಂಡರ್ಡಲ್ಲಿ, ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ, ಬಟ್ ಮತ್ತೆ ಬರ್ತಿರೋದು ರೈತರ ಹತ್ರನೇ, ಒಳ್ಳೆ ಆಹಾರ ಕೊಡಿ ಅಂತ. ಆ ವಿಡಿಯೋನ ಒಂದ್ಸಲ ಪ್ಲೇ ಮಾಡಬೇಕು ಅಂತ I request you.
ಇದಕ್ಕಿಂತ ಮುಂಚೆ ನಾವು ಸಿರಿಧಾನ್ಯಗಳನ್ನ ಎಲ್ಲಾರ ಮನೆಯಲ್ಲೂ ಕೂಡ ನವಣೆಯನ್ನ, ಸಾಮೆಯನ್ನ, ಮುದ್ದೆ ಎಲ್ಲ ಮಾಡ್ತಿದ್ವಿ. ಆದ್ರೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಹಸಿರು ಕ್ರಾಂತಿ ಅಂತ ಮಾಡಿದ್ವಿ. ಈ ಹಸಿರು ಕ್ರಾಂತಿ ಅಂತ ಯಾಕೆ ಮಾಡಿದ್ವಿ ಅಂತಂದ್ರೆ, ನಾವು ಬೆಳೀತಿದ್ಕೂನುವೆ ನಮ್ಮ ಜನಸಂಖ್ಯೆ ಇರೋದಕ್ಕೂ ವೇರಿ ಆಯ್ತು. ಜನಗಳಿಗೆ ಹಸಿವು ನೀಗ್ಸಕ್ಕೆ ನಾವು ಬೆಳೆಗಳನ್ನ ಬೆಳೀಬೇಕಾದ ಸಂದರ್ಭ ಬಂತು. ಯಾಕೆಂದ್ರೆ ಮೂವತ್ಮೂರು ಕೋಟಿ ಜನಸಂಖ್ಯೆ ಇತ್ತು ಸಾವಿರದ ಅರವತ್ತೇಳರಲ್ಲಿ, ಮತ್ತೆ ನಾವು ಬೆಳೀತಿದ್ದ ಕ್ರಾಪ್ ತುಂಬಾ ಕಡಿಮೆ ಇತ್ತು. ಅವಾಗ ಹಸಿರು ಕ್ರಾಂತಿ ಅಂತ ಬೆಳೆದಾಗ ಏನಾಯ್ತು ಅಂತಂದ್ರೆ, ಈ ಗೋಧಿ ಜಾಸ್ತಿ ಬೆಳೆಯಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಗ ಸಿರಿಧಾನ್ಯಗಳ ಪ್ರಾಮುಖ್ಯತೆ ಹೋಯ್ತು. ಅವಾಗೇನಾಯ್ತು, ರಾಗಿ ಸರಿ ನಮ್ದು ಗೋಧುವೆ ಅಕ್ಕಿನ ಜಾಸ್ತಿ ಕನ್ಸ್ಯೂಮ್ ಮಾಡಿದ್ವಿ. ಅವಾಗೇನಾಯ್ತು, ಸಿರಿಧಾನ್ಯಗಳು ನಮಗೆ ಯಾವುದೇ ಥರದ ಸಿಗ್ದಂಗೆ ಆಯ್ತು. ಯಾಕೆಂದ್ರೆ ರೈತ ಬೆಳೆದ್ರೇನೆ ಸಿರಿಧಾನ್ಯ ಸಿಗೋಂಥದ್ದು. ರೈತರು ಬೆಳೆದೇ ಹೋದ್ರೆ ನಿಮ್ಗೆ ಸಿರಿಧಾನ್ಯ ಸಿಗುತ್ತಾ? ಇಲ್ಲ. ಆವಾಗ ಏನಾಯ್ತು ಅಂದ್ರೆ ಸಿರಿಧಾನ್ಯಗಳು ಇಲ್ದಂಗಾಯ್ತು. ಆದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ government of government of India ಕೃಷಿ ಇಲಾಖೆ ಏನ್ ಮಾಡ್ತು ಅಂತಂತಂದ್ರೆ ಸಿರಿಧಾನ್ಯಗಳನ್ನ ನ್ಯೂಟ್ರಿ ಸೀರಿಯಲ್ಸ್ ಅಂತ ಮಾಡಿ ಇಂಟ್ರೊಡಕ್ಷನ್ ಮಾಡ್ತು. ಯಾಕೆ ಎರಡ್ ಸಾವಿರದ ಹದಿನೆಂಟರಲ್ಲಿ, ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ನಾ ಗೌರ್ಮೆಂಟ್ ಆಫ್ ನಮ್ಮಲ್ಲಿ ನಾವು ಗೋಧಿ ಇಂಟ್ರೊಡ್ಯೂಸ್ ಮಾಡಿದ್ವಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ಸಿರಿಧಾನ್ಯಗಳನ್ನ ನ್ಯೂಟ್ರಿ ಸೀರಿಯಲ್ಸ್ ಅಂದ್ರೆ ಪೌಷ್ಟಿಕಾಂಶ ಭರಿತ ಇವು ಕಾಳುಗಳು ಅಂತ ಮಾಡಿದ್ವಿ. ಎರಡ್ ಸಾವಿರದ ಹದಿನೆಂಟರಿಂದ ಈ ಕಡೆಗೆ ಸಿರಿಧಾನ್ಯಗಳನ್ನ ತಿನ್ನಿ, ಸಿರಿಧಾನ್ಯಗಳನ್ನ ತಿನ್ನಿ ಅಂತ ಹೇಳ್ತಾ ಇದೀವಿ ಇಲ್ಲ? ಯಾಕೆ ಎರಡ್ ಸಾವಿರದ ಹದಿನೆಂಟು ಈ ಕಡೆಗೆ ನಾವು ಸಿರಿಧಾನ್ಯ ತಿನ್ನಿ ಅಂತ ಹೇಳ್ತಾ ಇದೀವಿ? ಮುಂಚೆ ಸಿರಿಧಾನ್ಯಗಳನ್ನ ತಿಂತೀರ ಕೇಳಿದ್ರೆ ನಾವು ಇಲ್ಲ. ಆದ್ರೆ ಎರಡ್ ಸಾವಿರದ ಹದಿನೆಂಟರಿಂದ ಈ ಕಡೆಗೆ ನೀವು ಸಿರಿಧಾನ್ಯಗಳನ್ನ ತಿನ್ನಿ. ಯಾಕೆ ಅಂತಂತಂದ್ರೆ ನಮಗೆ ಬೇಕಾದಂತಹ ಆಹಾರ ಸಿಗ್ತಾ ಇದೆ. ಆದ್ರೆ ನಾವೆಲ್ಲ ಬಳಲ್ತಾ ಇರೋದು ಎಲ್ಲಿ ಅಂತಂದ್ರೆ ಪೌಷ್ಟಿಕಾಂಶ ಭರಿತವಾದಂತ ಆಹಾರ ಇಲ್ಲ. ಎಪ್ಪತ್ತೆರಡು ರಾಷ್ಟ್ರ ಒಪ್ಪಿಗೆ ಕೊಟ್ಟು ಎರಡು ಸಾವಿರದ ಇಪ್ಪತ್ತ್ ಮೂರನ್ನ ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷ ಅಂತ ಮಾಡಿ ಅಂತಂದು, ಈಗ ಏನಂತಂದ್ರೆ ಆ ಸಿರಿಧಾನ್ಯ ವರ್ಷ ಅಂತ ಮಾಡಿದ್ರೆ ಇಡೀ ವಿಶ್ವದಲ್ಲಿ, ಕರ್ನಾಟಕದಲ್ಲ, ಕೋಲಾರದಲ್ಲ, ನೀವು ಅಮೆರಿಕ ತಗೊಳ್ಳಿ, ಯುರೋಪ್ ತಗೊಳ್ಳಿ, ಆಫ್ರಿಕಾ ತಗೊಳ್ಳಿ, ಚೈನಾ ತಗೊಳ್ಳಿ, ರಷ್ಯಾ ತಗೊಳ್ಳಿ, ಎನಿ ಕಂಟ್ರೀಸ್, ಇಡೀ ವಿಶ್ವದಲ್ಲಿ ಸಿರಿಧಾನ್ಯಗಳಿಗೆ ಡಿಮ್ಯಾಂಡ್ ಬಂದಿದೆ. ಡಿಮ್ಯಾಂಡ್ ಬಂದ್ರೆ ನಾವೇನ್ ಮಾಡ್ಬೇಕು ಹೇಳಿ? ಬೆಳಿಬೇಕು. ರಾ ಇನ್ನೊಂದು ಏನು ಅಂತಂತಂದ್ರೆ ಸಿರಿಧಾನ್ಯಗಳನ್ನ ದಯವಿಟ್ಟು ಯಾವ್ದು ಇದನ್ನ ರಾಕೆಟ್ ಸೈನ್ಸ್ ಅಲ್ಲ, ಯಾರು ರಾಗಿ ಬೆಳಿತೀರಾ? ಯಾಕೆಂತಂದ್ರೆ ನಮ್ಮ ಇಂಡಿಯಾದಲ್ಲಿ ಏನಂತ ಇಂಡಿಯಾದ ಗ್ರೇಟೆಸ್ಟ್ ಅಡ್ವಾಂಟೇಜ್ ಏನ್ ಗೊತ್ತಾ? ಸಮಭಾಜಕ ವೃತ್ತ ಏನಿದೆ, ಇನ್ನೊಂದು ಅರ್ಕಾಟಿಕ ಸಂಕ್ರಾಂತಿ ವೃತ್ತ ಅಂತ ಇಪ್ಪತ್ಮೂರು ಡಿಗ್ರಿ ಹೋಗುತ್ತೆ, ಅದು ಮಧ್ಯದಲ್ಲಿ ಹೋಗಿದೆ ನಮ್ಮ ಭಾರತಕ್ಕೆ. ನಮ್ಮ ಭಾರತಕ್ಕೆ ಅಡ್ವಾಂಟೇಜ್ ಅಂದ್ರೆ ಎರಡು ಟೆಂಪರೇಚರ್, ಟೆಂಪರೇಟ್. ನೀವೇನಾದ್ರೂ ಹಿಮಾಚಲ್ ಪ್ರದೇಶಕ್ಕೆ ಹೋದ್ರೆ ಟೆಂಪರೇಟ್ ಅಂದ್ರೆ ಕೋಲ್ಡ್ ವೆದರ್ ಇದೆ. ಆ ಕೆಳಗಡೆ ಮಹಾರಾಷ್ಟ್ರ ಕೆಳಗಡೆ ಬಂತು ಅಂತಂದ್ರೆ ಹೀಟ್ ಇದೆ. ಇಡೀ ಈ ತರ ಎನ್ವೈರ್ಮೆಂಟ್ ಇಡೀ ವಿಶ್ವದಲ್ಲಿ ಯಾವ ದೇಶಕ್ಕೂ ಇಲ್ಲ. ನಮ್ಮ ಭಾರತದಲ್ಲಿ ಡೈವರ್ಸಿಫೈಡ್ ಕ್ರಾಪ್ ಅನ್ನು ಬೆಳಿಬೋದು ನೀವು. ಅಂದ್ರೆ ಎಲ್ಲಾ ತರದ ಕ್ರಾಪ್ ಅನ್ನು, ಈವನ್ ಇನ್ಕ್ಲೂಡಿಂಗ್ ಕೋಲಾರದಲ್ಲಿ ಸೇಬ್ ಬೆಳೆದಿದ್ದಾರೆ, ಎಷ್ಟು ರೈತರು ಸೇಬ್ ಬೆಳೆದಿದ್ದಾರೆ, ಡೇಟ್ಸ್ ಬೆಳೆದಿದ್ದಾರೆ. ಅದೇ ಅಂದ್ರೆ ಆ ಸೀಸನ್ ಟೇಸ್ಟ್ ಬರಲ್ಲ ಇಲ್ಲಿ. ಆದ್ರೆ ಅದೇ ಬೆಳೆಯನ್ನು ನಾವು ಹಿಮಾಚಲ್ ಪ್ರದೇಶ ಬೆಳಿಬೋದು. ಆಯ್ತಾ? ನೀವು ಅದೇ ನೀವು ಬೇರೆ ಯುರೋಪ್ ಹೋಗ್ರಿ, ಯುರೋಪ್ ಅಲ್ಲಿ ಈ ತರ ಎನ್ವೈರ್ಮೆಂಟ್ ಇಲ್ಲ, ಅವ್ರು ಒಂದೇ ಕ್ರಾಪ್ ಅನ್ನು ಬೆಳಿಬೇಕಾದ ಸಂದರ್ಭ ಇಲ್ಲ. ಆದ್ರೆ ನಮ್ಮ ಭಾರತದಲ್ಲಿ ನಮಗೆ ಗ್ರೇಟೆಸ್ಟ್ ಅಡ್ವಾಂಟೇಜ್ ಇದೆ. ಇನ್ನೊಂದು ಡಿಸ್ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ it's good. ಯಾಕೆಂತಂದ್ರೆ ನಮ್ಮಲ್ಲಿ ಪಾಪ್ಯುಲೇಷನ್ ನೂರ ನಲವತ್ಮೂರು ಕೋಟಿ ಆಗಿದೆ. ಆದ್ರೆ ಡಿಮೋಗ್ರಫಿ ಡಿವೈಡೆಡ್ ಅಂತ ಇದೆ. ಡಿಮೋಗ್ರಫಿ ಡಿವೈಡೆಡ್ ಅಂದ್ರೆ ನಲವತ್ತು ವರ್ಷದ ಒಳಗಡೆ ಅಂತ ಇರೋಂಥವ್ರು ನಮಗೆ ಫಿಫ್ಟಿ ಪರ್ಸೆಂಟ್ ಜನ ಇದ್ದಾರೆ. ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ನಲವತ್ನಾಲ್ಕು ವರ್ಷ ಡಿಮೋಗ್ರಫಿ ಇರುವಂತ ದೇಶ ನಮ್ಮ ಭಾರತ ದೇಶ ಅಂತಂದ್ರೆ ಅದನ್ನ ದಯವಿಟ್ಟು ಏನು ಅಂತಂದ್ರೆ ನಾನು ಎರಡೇ ಹೇಳೋದು, ಒಂದೇನು ಅಂತಂದ್ರೆ ಸಿರಿಧಾನ್ಯಗಳನ್ನ ಕನ್ಸ್ಯೂಮ್ ಮಾಡ್ಬೇಕು ಅಂದ್ರೆ ಒಂದು ತಿಳ್ಕೊಳ್ಳಿ, ಎಲ್ಲಾ ಸಿರಿಧಾನ್ಯವನ್ನು ತಿನ್ಬೇಕು. ಒಂದಲ್ಲ ಸಾಮೆ ಏನೋ ಇಷ್ಟ ಈ ಪಬ್ಸ್ ತಿಂದಂಗೆ ಏನ್ ಹೇಳಿ ಪಾನಿಪುರಿ ತಿಂದಂಗೆಲ್ಲ ಇಷ್ಟ ಆದ ಅದೇ ತಿನ್ಕೊಂಡು ಹೋಗೋದಿಲ್ಲ.
ಸಿರಿಧಾನ್ಯಗಳನ್ನು ಒಂಬತ್ತು ಸಿರಿಧಾನ್ಯಗಳನ್ನು ತಿನ್ಬೇಕು. ಯಾಕೆ ಒಂಬತ್ತು ತಿನ್ಬೇಕು ಅಂತಂದ್ರೆ ಒಂಬತ್ತರಲ್ಲಿ ಒಂದೊಂದು ಜ- ಅಂದ್ರೆ ಒಂದೊಂದು ಕಂಟೆಂಟ್ ಜಾಸ್ತಿ ಇದೆ. ಒಂದಿನಲ್ಲಿ ಎಲ್ಲಾ ತರದ ಹೆಲ್ತ್ಗೂ ಅನುಕೂಲ ಆಗಂತ ಪೋಷಕಾಂಶಗಳಿದೆ. ಸಾಮೆ ಒಂದಿನ ಈಗ ನಾವೀಗ ಚಿತ್ರಾನ್ನ ಮಾಡ್ತೀವಿ, ನಾಳೆ ಚಿತ್ರಾನ್ನ ಮಾಡ್ತೀವಾ? ಇಲ್ಲಿ ಚಿತ್ರಾನ್ನ ಮಾಡ್ತೀವಾ? ಇಲ್ಲ, ಇನ್ನೊಂದಿನ ದೋಸೆ ಮಾಡ್ತೀವಿ, ಇನ್ನೊಂದು ಇಡ್ಲಿ ಮಾಡ್ತೀವಿ, ಇನ್ನೊಂದು ರೊಟ್ಟಿ ಮಾಡ್ತೀವಿ, ಹೌದಿಲ್ಲ? ಇನ್ನೊಂದು ಪುಳಿಯೋಗರೆ ಮಾಡ್ತೀವಿ, ಇನ್ನೊಂದು ಸ್ವಲ್ಪ ಟೊಮೆಟೊನ ಮಾಡ್ತೀವಿ, ಟೊಮೆಟೊ ಬಾತ್ ಮಾಡ್ತೀವಿ. ಹಿಂಗೆ ತಿಂಡಿ ನೀವು ಏನೇನು ಮಾಡ್ತೀರಾ, ಏನೇನು ರೈಸ್ ಮಾಡ್ತಿದ್ದೀರಾ, ಏನೇನು ಮುದ್ದೆ ಮಾಡ್ತಿದ್ದೀರಾ, ಎಲ್ಲದನ್ನು ಕೂಡ ಸಿರಿಧಾನ್ಯ ಮಾಡ್ಬೋದು. ನೀವು ಮುದ್ದೆ ಮಾಡ್ಬೇಕಾ? ಸೊ ಪೌಡರ್ ಮಾಡ್ಕೊಳ್ಳಿ, ಮುದ್ದೆ ಮಾಡಿ. ಚಪಾತಿ ಮಾಡ್ಬೇಕಾ? ಆ ಪೌಡರ್ ಮಾಡ್ಕೊಳ್ಳಿ, ರೊಟ್ಟಿ ಮಾಡಿ. ಅನ್ನ ಮಾಡ್ಬೇಕಾ? ಸಾಮೆ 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 ಅನ್ನ ಮಾಡ್ಬೇಕಾ? ಅರ್ಕ ಅನ್ನ ಮಾಡ್ಬೇಕಾ? ಅನ್ನ ಮಾಡ್ಬೋದು. ನೀವು ಇಡ್ಲಿ ಮಾಡ್ಬೇಕಾ? ದೋಸೆ ಮಾಡ್ಬೇಕಾ? ನೀವು ಪೊಂಗಲ್ ಮಾಡ್ಬೇಕಾ? ಪುಳಿಯೋಗರೆ, ಎನಿಥಿಂಗ್ ಹೇಳಿ, ನೀವು ಏನೇನು ಮನೇಲಿ ಮಾಡ್ತಾ ಇದ್ದೀರಾ ಅಷ್ಟನ್ನು ಕೂಡ ನೀವು ಸಿರಿಧಾನ್ಯವನ್ನು ಬಳಸಿ ಮಾಡ್ಬೋದು. ಸಿರಿಧಾನ್ಯಗಳನ್ನ ತಿನ್ನೋದಿಕ್ಕೆ ಒಂದ್ ಸ್ವಲ್ಪ ಒಂದು ಫಸ್ಟ್ ಒನ್ ಟೈಮ್ ತಿನ್ನಿ, ಮೂರೊತ್ತು ತಿನ್ಬೇಡಿ ದಯವಿಟ್ಟು ಫಸ್ಟ್ ಟೈಮ್.